ರಾತ್ರಿಯ ಪ್ರಸ್ಥದ ಶಾಸ್ತ್ರಕ್ಕೆ ಶರ್ಮಿಳಾ ಹಾಗೂ ಸುಲೋಚನಾ ಇಬ್ಬರೂ ಸೇರಿ ಸಹನಾಳನ್ನು ಅಲಂಕಾರ ಮಾಡುತ್ತಿದ್ದರು. ಇದೆಲ್ಲ ನನಗೆ ಇಷ್ಟ ಇಲ್ಲ ಎಂದು ಅವರಿಗೆ ಹೇಳಬೇಕು ಅನ್ನಿಸುತ್ತಿತ್ತು. ಆದರೆ ಅವರಿಗೆ ಹಾಗೆ ನೇರವಾಗಿ ಹೇಳೋಕ್ಕೂ ಆಗದೆ ಸುಮ್ಮನೆ ಇದ್ದಳು. ಒಂದು ಗಂಟೆ ಪೂರ್ತಿ ಸಮಯ ತೆಗೆದುಕೊಂಡು ಅವಳಿಗೆ ಸೀರೆ ಉಡಿಸಿ, ತಲೆ ಬಾಚಿ, ಹೂ ಮುಡಿಸಿ, ಒಡವೆಗಳನ್ನು ಹಾಕಿ, ಮೇಕಪ್ ಕೂಡ ಅವರೇ ಮಾಡಿ ಅವಳನ್ನು ರೆಡಿ ಮಾಡಿದರು. ಈಗಲೂ ಕೂಡ ಅವಳ ಮುಖದಲ್ಲಿ ಇಂದು ತಮ್ಮ ಪ್ರಸ್ತ ಅನ್ನೋ ನಾಚಿಕೆಯಾಗಲಿ, ಇವತ್ತು ಅವರನ್ನು ಹೇಗೆ ಎದುರಿಸುವುದು ಎನ್ನುವ ಭಯವಾಗಲಿ ಯಾವುದೂ ಕೂಡ ಸಹನಾಳ ಮುಖದಲ್ಲಿ ಇಲ್ಲದೇ ಇರುವುದು ಶರ್ಮಿಳಾ ಅವರ ಗಮನಕ್ಕೆ ಬಂದಿತು. ಯಾಕೆ ಬೆಳಿಗ್ಗೆಯಿಂದ ಒಂಥರ ಇದ್ದೀಯಲ್ಲ, ಏನಾದರೂ ಸಮಸ್ಯೆ ಇದೆಯಾ ಎಂದು ಕೇಳಿದಾಗ, ಆ ಥರ ಏನೂ ಇಲ್ಲ, ಮದುವೆ ಓಡಾಟದಿಂದ ಸ್ವಲ್ಪ ಸುಸ್ತಾಗಿದೆ ಅಷ್ಟೆ ಎಂದು ಉತ್ತರಿಸಿದಾಗ ಸುಮ್ಮನಾದರು. ನಂತರ ಅವಳ ಕೈಗೆ ಹಾಲಿನ ಲೋಟವನ್ನು ಕೊಟ್ಟವರು, ಗಂಡಸರ ಆಸೆ ಕನಸುಗಳಿಗೆ ಸ್ಪಂದಿಸಬೇಕಾಗಿರುವುದು ಹೆಂಡತಿಯಾದವಳ ಕರ್ತವ್ಯ, ಅರ್ಥ ಆಯಿತು ಅನ್ಕೋತೀನಿ ಎಂದು ಹೇಳಿದವರ ಮಾತಿಗೆ ತಲೆಯಾಡಿಸಿ ಆಕಾಶ್ ರೂಮಿಗೆ ಬಂದಳು. ಅವನ ರೂಮಿನ ಒಳಗೆ ಬಂದ ಸಹನಾಗೆ ಅಲ್ಲಿ ಮಾಡಿರುವ ಡೆಕೋರೇಷನ್ ನೋಡಿ ಕಸಿವಿಸಿಯಾಯಿತು. ಮಂಚದ ಮೇಲೆ ಕುಳಿತಿದ್ದ ಆಕಾಶ್ ಬಳಿಗೆ ಬಂದು ಹಾಲಿನ ಲೋಟವನ್ನು ಅವನಿಗೆ ಕೊಟ್ಟು ಸುಮ್ಮನೆ ತಲೆ ತಗ್ಗಿಸಿ ನಿಂತವಳಿಗೆ ಏನು ಮಾಡಬೇಕು, ಏನು ಮಾತಾಡಬೇಕು ಎನ್ನುವುದು ಗೊತ್ತಾಗುತ್ತಿರಲಿಲ್ಲ. ಈ ಒಂದು ಸಂದರ್ಭ ಇಬ್ಬರಿಗೂ ಕೂಡ ಆಕ್ವರ್ಡ್ ಆಗಿ ಅನ್ನಿಸುತ್ತಿತ್ತು. ಅವಳು ಕೊಟ್ಟ ಲೋಟವನ್ನು ಪಕ್ಕಕ್ಕೆ ಇಟ್ಟು ಎದ್ದು ನಿಂತವನು, ಸಹನಾ ಅವರೇ, ಈ ಮನೆಯಲ್ಲಿ ನಿಮಗೆ ಏನೇ ಬೇಕು ಅಂದರೂ ನನ್ನ ಕೇಳಿ, ಯಾವುದಕ್ಕೂ ಹಿಂಜರಿಕೆ ಪಟ್ಟುಕೊಳ್ಳೋ ಅವಶ್ಯಕತೆ ಇಲ್ಲ. ಇದು ಕೂಡ ನಿಮ್ಮದೇ ಮನೆ. ನಿಮ್ಮ ಮನೆಯಲ್ಲಿ ಹೇಗೆ ಸ್ವತಂತ್ರವಾಗಿ ನಿಮ್ಮ ಇಷ್ಟದ ಹಾಗೆ ಇದ್ರೋ ಹಾಗೆ ಇಲ್ಲಿಯೂ ಕೂಡ ನೀವು ಇರಬಹುದು. ಯಾರಿಗೂ ಯಾವುದಕ್ಕೂ ಭಯಪಡುವ ಅಗತ್ಯ ಇಲ್ಲ ಎಂದು ಹೇಳಿದವರ ಮಾತಿಗೆ ಸರಿ ಎನ್ನುವ ಹಾಗೆ ತಲೆಯಾಡಿಸಿದಳು ಅಷ್ಟೆ. ಸರಿ, ಬೆಳಗ್ಗೆಯಿಂದ ಮದುವೆ ಓಡಾಟದಲ್ಲಿ ನಿಮಗೂ ಸುಸ್ತಾಗಿರುತ್ತೆ, ನೀವು ಮಲಗಿ ಎಂದವನು ಬಳಿಕ, ನೋಡಿ ಅಲ್ಲಿ ಕಾಣ್ತಾ ಇದೆಯಲ್ಲ ಅದೇ ಬಾತ್ರೂಮ್, ಇದನ್ನೆಲ್ಲ ತೆಗೆದು ಮುಖ ತೊಳೆದು ಬರೋ ಹಾಗಿದ್ರೆ ಬಂದು ಮಲಗಿ, ನಾನು ಇಲ್ಲೇ ಹೊರಗೆ ಮಲಗಿರ್ತೀನಿ, ಇನ್ನು ಏನಾದರೂ ಬೇಕು ಅಂದರೆ ಕೇಳಿ ಎಂದು ಅವಳಿಗೆ ಸಲಹೆ ಕೊಟ್ಟು ತಾನು ಒಂದು ದಿಂಬು ಹಾಗೂ ಬೆಡ್ಶೀಟ್ ಅನ್ನು ಎತ್ತಿಕೊಂಡು ಹೊರನಡೆದನು. ಅವನು ಹೊರಗೆ ಹೋದ ಮೇಲೆ ರೂಮಿನ ಸುತ್ತಲೂ ಕಣ್ಣಾಡಿಸಿದಳು. ತನ್ನ ರೂಮಿನ ಎರಡು ಪಟ್ಟು ದೊಡ್ಡದಿತ್ತು ರೂಮು. ಈ ಮನೆ ಮಂಡ್ಯದ ಮೇನ್ ಸಿಟಿಯಲ್ಲಿಯೇ ಇದ್ದಿದ್ದರಿಂದ ಈಗಿನ ಕಾಲದ ವಿನ್ಯಾಸಕ್ಕೆ ತಕ್ಕ ಹಾಗೆ ಕಟ್ಟಲಾಗಿತ್ತು. ಎರಡು ಅಂತಸ್ತಿನ ದೊಡ್ಡದಾದ ಮನೆ.
ಸ್ವಲ್ಪ ಸಮಯದ ನಂತರ ತನ್ನ ಸೀರೆಯನ್ನು ಬದಲಿಸಿ ಒಡವೆಯನ್ನು ತೆಗೆದಿಟ್ಟು ಮುಖ ತೊಳೆದು ಬಂದು ಹಾಸಿಗೆ ಮೇಲೆ ಉರುಳಿದವಳಿಗೆ ಯಾಕೋ ನಿದ್ದೆಯೇ ಬರುತ್ತಿರಲಿಲ್ಲ. ಜೊತೆಗೆ ಆಕಾಶ್ ತನ್ನೊಬ್ಬಳನ್ನು ಇಲ್ಲಿ ಮಲಗಲು ಬಿಟ್ಟು ಅವರು ಹೊರಗೆ ಮಲಗಿರುವುದು ಅವಳಿಗೆ ಸರಿ ಕಾಣುತ್ತಿರಲಿಲ್ಲ. ಒಂದು ವೇಳೆ ಅವರಮ್ಮ ಏನಾದರೂ ನೋಡಿದರೆ ಏನಾದರೂ ಅಂದುಕೊಳ್ಳುತ್ತಾರೆ ಎಂದುಕೊಂಡವಳು ಎದ್ದು ಅವನ ಇದ್ದಲ್ಲಿಗೆ ಬಂದಿದ್ದಳು. ದೇಹದ ಆಯಾಸದಿಂದ ಆಕಾಶ್ ಅದಾಗಲೇ ನಿದ್ದೆಗೆ ಜಾರಿದ್ದ. ಆಕಾಶ್ ಅವರೇ, ಕೂಗಿದಳು ಮೆಲ್ಲಗೆ. ಊಹು, ಅವನಿಗೆ ಎಚ್ಚರವಾಗಲಿಲ್ಲ. ಆಕಾಶ್ ಅವರೇ, ಎದ್ದೇಳಿ ಎಂದು ಅವನನ್ನು ಅಲುಗಾಡಿಸುತ್ತಾ ಕೂಗಿದಳು. ಎಚ್ಚರಗೊಂಡವನು, ಏನ್ರಿ ಆಯಿತು, ಏನಾದರೂ ಬೇಕಿತ್ತಾ ಎಂದು ಕೇಳುತ್ತಲೇ ಎದ್ದು ಕುಳಿತನು. ಅದು ಏನೂ ಬೇಡ, ನನಗೆ ಒಬ್ಬಳೇ ಅಲ್ಲಿ ಮಲಗೋಕೆ ಭಯ ಆಗುತ್ತೆ, ನೀವು ಅಲ್ಲೇ ಬಂದು ಮಲಗಿ ಎಂದಳು ಮೆಲ್ಲಗೆ. ಭಯ ಯಾಕೆ? ಹೊಸ ಜಾಗ ಅಲ್ವಾ, ನಿದ್ದೆ ಬರ್ತಾ ಇಲ್ಲ. ಅದು ಅಲ್ಲದೆ ನಮ್ಮ ನಡುವೆ ಇರುವ ಒಪ್ಪಂದ ನಮ್ಮಿಬ್ಬರನ್ನು ಬಿಟ್ಟು ಬೇರೆಯವರಿಗೆ ಗೊತ್ತಾಗೋದು ಬೇಡ. ನೀವು ಇಲ್ಲಿ ಮಲಗಿರೋದನ್ನು ನಿಮ್ಮ ಅಮ್ಮ ನೋಡಿದರೆ ತಪ್ಪು ತಿಳ್ಕೊತಾರೆ, ಅದಕ್ಕೆ ನೀವು ಒಳಗಡೆನೇ ಬಂದು ಮಲಗಿ ಎಂದು ಹೇಳಿದಾಗ ಅವಳ ಮಾತು ಸರಿ ಎನ್ನಿಸಿ ಎದ್ದು ರೂಮಿಗೆ ನಡೆದನು. ಅಲ್ಲಿಯೂ ಕೂಡ ತಾನೇ ಕೆಳಗೆ ಮಲಗಿ ಅವಳನ್ನು ಮಂಚದ ಮೇಲೆ ಮಲಗಲು ಅನುವು ಮಾಡಿಕೊಟ್ಟನು. ಅದನ್ನು ನೋಡಿ ಸ್ವಲ್ಪ ಕಸಿವಿಸಿಯಾಯಿತು ಸಹನಾಗೆ. ಅವರ ಮನೆಯಲ್ಲಿ ಅವರನ್ನೇ ಕೆಳಗೆ ಮಲಗುವ ಹಾಗೆ ಮಾಡೋದು ಎಷ್ಟು ಸರಿ ಎಂದು ಯೋಚಿಸುತ್ತಾ ನಿಂತಿದ್ದಳು. ಅವಳ ಮುಖಭಾವದಿಂದಲೇ ಅವಳ ಮನಸ್ಸಿನಲ್ಲಿ ಇರೋದನ್ನು ಅರ್ಥ ಮಾಡಿಕೊಂಡವನು, ಪರವಾಗಿಲ್ಲ, ನೀವು ಆರಾಮಾಗಿ ಮೇಲೆ ಮಲಗಿ. ನಾನು ರಾಜ ಅಲ್ಲದಿದ್ದರೂ ಸಹ ನನ್ನ ಹೆಂಡತಿನ ರಾಣಿ ಹಾಗೆ ನೋಡಿಕೊಳ್ಳಬೇಕು ಅನ್ನೋದು ನನ್ನ ಆಸೆ ಎಂದು ನಗುತ್ತಾ ಹೇಳಿದವನ ಮಾತಿಗೆ ಮೌನವಾಗಿ ಅವಳನ್ನೇ ದಿಟ್ಟಿಸಿದಳು ಸಹನಾ. ಆಕಾಶ್ಗೆ ಎಲ್ಲ ಹುಡುಗರ ಹಾಗೆ ತನ್ನ ಹೆಂಡತಿಯ ಜೊತೆ ಖುಷಿ ಸಂತೋಷದಿಂದ ಜೀವನ ಮಾಡಬೇಕು ಎನ್ನುವ ಆಸೆ ಕನಸು ಅವನಿಗೂ ಇತ್ತು. ಆದರೆ ಅದಕ್ಕೋಸ್ಕರ ಅವಳ ಮೇಲೆ ಒತ್ತಡ ಹೇರೋದು ಅವನಿಗೆ ಇಷ್ಟ ಇರಲಿಲ್ಲ. ಅವಳ ಮನಸ್ಥಿತಿಯ ಬಗ್ಗೆ ಚೆನ್ನಾಗಿ ಅರಿತಿದ್ದರಿಂದ ಇದಕ್ಕೆಲ್ಲ ಹೊಂದಿಕೊಳ್ಳಲು ಅವಳಿಗೆ ಸಮಯ ಅಗತ್ಯ ಇದೆ, ಕಾಲವೇ ಎಲ್ಲವನ್ನೂ ಸರಿ ಮಾಡುತ್ತದೆ ಎಂದು ನಂಬಿಕೆಯಲ್ಲಿಯೇ ಮಲಗಿಕೊಂಡನು. Hello mister Karan, last month ಕೊಟ್ಟಿದ್ದ ಪ್ರಾಜೆಕ್ಟ್ ಕಂಪ್ಲೀಟ್ ಆಯಿತಾ ಅಥವಾ ಇನ್ನೂ ಪೆಂಡಿಂಗ್ನಲ್ಲೇ ಇದೆಯಾ? ನಾಡಿದ್ದೇ ಅದನ್ನು ಸಬ್ಮಿಟ್ ಮಾಡೋಕ್ಕೆ ಇರೋ ಲಾಸ್ಟ್ ಡೇಟ್ ಅನ್ನೋದು ನೆನಪಿದೆ ತಾನೇ? ಹೌದು ಸರ್, ನೆನಪಿದೆ. ಅದು ಆಲ್ರೆಡಿ ಕಂಪ್ಲೀಟ್ ಆಗಿದೆ ಆ್ಯಂಡ್ ಅದನ್ನು ನಿಮಗೆ ಮೇಲ್ ಮಾಡಿದ್ದೀನಿ. ನೀವು ಒಮ್ಮೆ ನೋಡಿ ಫೈನಲೈಸ್ ಮಾಡಿದರೆ ಅದನ್ನು ಬಾಸ್ಗೆ ಹ್ಯಾಂಡ್ ಓವರ್ ಮಾಡ್ತೀನಿ ಎಂದಾಗ, ಓಕೆ, ಚೆಕ್ ಮಾಡಿ ಹೇಳ್ತೀನಿ ಎಂದನು ಸಂಪತ್.
ಕೆಲಸದ ವಿಷಯವಾಗಿ ತನ್ನ ಟೀಮ್ನಲ್ಲಿ ಒಬ್ಬನಾಗಿದ್ದ ಕರಣ್ ಎನ್ನುವವನ ಜೊತೆ ಫೋನ್ನಲ್ಲಿ ಮಾತನಾಡುತ್ತಿದ್ದ ಸಂಪತ್. ಅಷ್ಟರಲ್ಲಿ ಅಲ್ಲಿಗೆ ಬಂದ ನೀತು, ಹೇ ಪ್ರಣಯ್, ನಾನು ನಿನ್ನ ಹತ್ತಿರ ಒಂದು ಮುಖ್ಯವಾದ ವಿಷಯ ಮಾತಾಡಬೇಕು ಎಂದು ಅಲ್ಲಿಗೆ ಬಂದಿದ್ದಳು. ಸಂಪತ್ ಇನ್ನೂ ಕಾಲ್ನಲ್ಲಿಯೇ ಇದ್ದಿದ್ದರಿಂದ, ನೀತು 10 ನಿಮಿಷ ಇರು, ಇಂಪಾರ್ಟೆಂಟ್ ಕಾಲ್ನಲ್ಲಿ ಇದ್ದೀನಿ ಎಂದು ಹೇಳಿ ತನ್ನ ಲ್ಯಾಪ್ಟಾಪ್ ಹಿಡಿದು ಏನನ್ನೋ ನೋಡುತ್ತಾ ಅವರ ಜೊತೆ ಮಾತನಾಡೋದನ್ನು ಮುಂದುವರಿಸಿದಾಗ ಸರಿ ಎಂದು ಅವನ ರೂಮಿನ ತುಂಬ ಕಣ್ಣಾಡಿಸೋಕೆ ಶುರು ಮಾಡಿದಳು. ಯಾವ ಒಂದು ವಸ್ತು ಕೂಡ ಆಚೀಚೆ ಆಗದಷ್ಟು ನೀಟಾಗಿ ಇತ್ತು ರೂಮು. ಇದೇನಿದು ಆಶ್ಚರ್ಯ, ಮುಂಚೆಯೆಲ್ಲ ರೂಮ್ನ ಒಳ್ಳೆ ಕಸದ ತೊಟ್ಟಿ ಥರ ಇಟ್ಕೊತಿದ್ದ. ಚಿಕ್ಕತ್ತೆ ಇದೇ ವಿಷಯಕ್ಕೆ ಇವನಿಗೆ ಯಾವಾಗಲೂ ಬೈತಾ ಇರೋರು. ಆದರೆ ಈವಾಗ ನೋಡು, ಯಾವ ಹೆಂಗಸರಿಗೂ ಕಡಿಮೆ ಇಲ್ಲದೆ ಇರುವಷ್ಟು ನೀಟಾಗಿ ಇಟ್ಕೊಂಡಿದ್ದಾನೆ. ಇದೆಲ್ಲ ಹೇಗೆ ಸಾಧ್ಯ ಎಂದು ಆಶ್ಚರ್ಯದಿಂದ ಯೋಚಿಸುತ್ತಾ ರೂಮಿನ ತುಂಬೆಲ್ಲ ಓಡಾಡಿಕೊಂಡು ನೋಡುತ್ತಿದ್ದಳು. ಪ್ರಣಯ್ 10 ನಿಮಿಷ ಎಂದು ಹೇಳಿ 20 ನಿಮಿಷ ಆದರೂ ಅವನ ಮಾತು ಮುಗಿಯೋ ಹಾಗೆ ಕಾಣಿಸದಿದ್ದಾಗ, ಪ್ರಣಯ್ ಇನ್ನೂ ನಿನ್ನ ಮಾತು ಮುಗ್ದಿಲ್ವಾ ಎಂದು ಮುನಿಸಿನಿಂದ ಕೇಳಿದಾಗ, 2 ನಿಮಿಷ ಎಂದು ತನ್ನ ಕೈಯಲ್ಲಿ ಸನ್ನೆ ಮಾಡಿ ಮಾತಾಡೋಕೆ ಶುರು ಮಾಡಿದಾಗ ಕಣ್ಣು ತೇಲಿಸಿದ ನೀತು ಬಂದು ನೇರ ಅವನ ತೊಡೆಯ ಮೇಲೆಯೇ ಕುಳಿತುಕೊಂಡು ಅವನ ಕತ್ತಿನ ಸುತ್ತ ಕೈ ಹಾಕಿ ಅವನನ್ನೇ ನೋಡೋಕೆ ಶುರು ಮಾಡಿದಾಗ ಅವಾಕ್ಕಾಗಿದ ಸಂಪತ್. ಗಂಟಲಿನಿಂದ ಮಾತೇ ಹೊರಡದೆ ಶಾಕ್ನಲ್ಲಿ ಅವಳನ್ನೇ ನೋಡೋಕೆ ಶುರು ಮಾಡಿದನು. ಅತ್ತ ಕಡೆ ಫೋನಿನಲ್ಲಿ ಇದ್ದ ವ್ಯಕ್ತಿ ಅವನು ಇದ್ದಕ್ಕಿದ್ದ ಹಾಗೆ ಮಾತು ನಿಲ್ಲಿಸಿದ್ದನ್ನು ನೋಡಿ, ಹಲೋ ಸರ್, ಕೇಳಿಸ್ತಾ ಇದೆಯಾ? Hello, can you hear me ಎಂದು ಕೇಳುತ್ತಲೇ ಇದ್ದರೂ ಅವನ ಗಮನ ಪೂರ್ತಿ ಅವಳ ಕ್ರಿಯೆಯ ಮೇಲೇ ಇತ್ತು. ಅವನು ಹಾಗೆ ಶಾಕ್ ಆಗಿ ತನ್ನನ್ನೇ ನೋಡುತ್ತಿರುವುದನ್ನು ನೋಡಿ ಮುಗುಳು ನಕ್ಕವಳು, ಹೋಯ್ ಏನಾಯಿತು, ಅದ್ಯಾರೋ ಫೋನ್ನಲ್ಲಿ ಆಗ್ಲಿಂದ ಸರ್ ಸರ್ ಅಂತ ಬಡ್ಕೊತಾ ಇದ್ದಾರೆ ನೋಡು, ಮೊದಲು ಮಾತಾಡು ಎಂದು ಅವನನ್ನು ರೇಗಿಸುವ ಹಾಗೆ ಹೇಳಿದಾಗ ಎಚ್ಚೆತ್ತವನು, ಸಾರಿ ಸಾರಿ ಕರಣ್, ನಾನು ಆಮೇಲೆ ಕಾಲ್ ಮಾಡ್ತೀನಿ ಎಂದು ಹೇಳಿ ಕಾಲ್ ಕಟ್ ಮಾಡಿದ್ದ. ಏನಾಯಿತು ಪ್ರಣಯ್, ಯಾಕೆ ಕಾಲ್ ಕಟ್ ಮಾಡಿದ್ದು, ಏನೋ ಇಂಪಾರ್ಟೆಂಟ್ ವಿಷಯ ಮಾತಾಡ್ತಾ ಇದ್ದೆ ಅಲ್ವಾ ಎಂದು ರಾಗವಾಗಿ ಹೇಳಿದಾಗ, ಏ ಏನು ಮಾಡ್ತಾ ಇದ್ದೀಯ ನೀನು, ಯಾರಾದರೂ ಬಂದರೆ ಏನು ತಿಳ್ಕೊತಾರೆ, ಇಳಿ ಮೊದಲು ನನ್ನ ಮೇಲಿಂದ ಎಂದು ತಡವರಿಸುತ್ತಲೇ ಹೇಳಿದನು. ನಿನ್ನ ರೂಮು ಇರೋದು ಕಾರ್ನರಲ್ಲಿ ಅಲ್ವಾ, ಯಾರೂ ಈ ಕಡೆ ಬರಲ್ಲ ಬಿಡು, ಒಂದು ವೇಳೆ ಬಂದರೂ ಏನೂ ತೊಂದರೆ ಇಲ್ಲ, ನಾವು ಪ್ರೀತಿ ಮಾಡ್ತಾ ಇರೋ ವಿಷಯ ನಾವು ಹೇಳೋಕ್ಕೂ ಮೊದಲೇ ಮನೆಯವರಿಗೆ ಗೊತ್ತಾಗುತ್ತೆ ಅಷ್ಟೆ, ಜೊತೆಗೆ ಬೇಗ ಮದುವೆ ಕೂಡ ಮಾಡಿಸುತ್ತಾರೆ ಬಿಡು ಎಂದು ಹೇಳಿ ನಕ್ಕವಳ ಮಾತಿಗೆ, ಸ್ವಲ್ಪ ಕೂಡ ಸೀರಿಯಸ್ನೆಸ್ ಇಲ್ಲ ಕಣೆ ನಿನಗೆ ಎಂದು ಹೇಳಿ ಅವಳನ್ನು ತನ್ನ ಮೇಲಿಂದ ಏಳಿಸಿದನು.
ಅನ್ರೊಮ್ಯಾಂಟಿಕ್ ಫೆಲೋ ಹುಂ ಎಂದು ಮೂತಿ ತಿರುವಿ ಅವನ ತೊಡೆಯ ಮೇಲಿಂದ ಎದ್ದಿದ್ದಳು. ಸರಿ, ಬಂದ ವಿಷಯ ಹೇಳು ಎಂದು ಟೇಬಲ್ ಮೇಲಿಂದ ಲ್ಯಾಪ್ಟಾಪ್ ಮುಚ್ಚಿಟ್ಟು ಕೇಳಿದನು. ಅದೇನಿಲ್ಲ ಕಣೋ, ಮತ್ತೆ ನನ್ನ ಆ ಪದ್ಮಾವತಿ ದೇವಸ್ಥಾನಕ್ಕೆ ನಾಳೆ ಕರ್ಕೊಂಡು ಹೋಗ್ತೀಯಾ ಪ್ಲೀಸ್ ಎಂದು ಕಣ್ಣು ಕಿರಿದು ಮಾಡಿ ಕೇಳಿಕೊಂಡಳು. ಅವಳು ಪದ್ಮಾವತಿ ದೇವಸ್ಥಾನ ಅಂದ ಕೂಡಲೇ ಅಂದು ಅಲ್ಲಿಯೇ ಹೋಗಿದ್ದಾಗ ಅವಳು ಹೇಗೇಗೋ ಆಡುತ್ತಿದ್ದದ್ದು ನೆನಪಾಗಿ ಗಾಬರಿಯಾದವನು ವಾಟ್, ಅಲ್ಲಿಗಾ, ಯಾಕೆ? ಕೇಳಿದ. ಯಾಕಂದ್ರೆ ಏನು ಹೇಳಲಿ, ನನಗೆ ಹೋಗಬೇಕು ಅನ್ನಿಸುತ್ತಿದೆ, ಕರ್ಕೊಂಡು ಹೋಗು. ನಾನಲ್ಲಿಗೆ ಹೋಗ್ತೀನಿ ಅಂದರೆ ಅಪ್ಪ ಅಮ್ಮ ಹೋಗೋಕೆ ಬಿಡಲ್ಲ, ನೀನೇ ಏನಾದರೂ ಸುಳ್ಳು ಹೇಳಿ ಕರ್ಕೊಂಡು ಹೋಗು ಪ್ಲೀಸ್, ಪ್ಲೀಸ್ ಕಣೋ ಎಂದು ಗೋಗರೆಯುವಂತೆ ಕೇಳಿದಳು. ಅಸಲಿಗೆ ಅಂದು ತನ್ನ ಫ್ರೆಂಡ್ ರೂಪಾ ಐಡಿಯಾ ಕೊಟ್ಟ ಹಾಗೆ ಆ ಗೋರಿ ಯಾರದ್ದು ಎಂದು ಅಕ್ಕ ಪಕ್ಕದ ಊರಿನ ಜನಗಳ ಹತ್ತಿರ ಕೇಳಿ ತಿಳಿದುಕೊಳ್ಳಬೇಕು ಎಂದು ಯೋಚಿಸುತ್ತಿದ್ದವಳಿಗೆ ಮದುವೆ ಒಂದು ಮುಗಿಯಲಿ ಎಂದು ಕಾಯುತ್ತಿದ್ದಳು. ಈಗ ಹೇಗೂ ಮದುವೆ ಮುಗಿದಿದ್ದರಿಂದ ಅಲ್ಲಿಗೆ ಪ್ರಣಯ್ನನ್ನು ಕರೆದುಕೊಂಡು ಹೋಗುವಂತೆ ಅವನನ್ನು ಒತ್ತಾಯಿಸುತ್ತಿದ್ದಳು. ಮುಂದುವರಿಯುವುದು.